ಎಲ್ಲರಿಗೂ ನನ್ನ ವಾತ್ಸಲ್ಯಪೂರ್ವಕ ನಮಸ್ಕಾರಗಳು. ಸುಷುಮ್ನ ಕ್ರಿಯಾ ಯೋಗಿಗಳೆಲ್ಲರಿಗೂ ಈ ಕೋವಿಡ್ ಸಮಯದಲ್ಲಿ ಒಂದು ಮುಖ್ಯವಾದ ವಿಷಯದ ಬಗ್ಗೆ ಒಂದು ಒಳ್ಳೆಯ ಅವಗಾಹನೆಯನ್ನು ಕಲ್ಪಿಸಬೇಕು ಅಂತ ಅಂದ್ಕೊಳ್ತಾ ಇದ್ದೇನೆ. ಮಾನವರೆಲ್ಲರಿಗೂ ಕೂಡ ಅವರ ಜೀವಿತದಲ್ಲಿ ಅತ್ಯಂತ ದುಃಖವನ್ನು ಕೊಡೋ ವಿಷಯ ಏನು ಅಂತ ಕೇಳಿದರೆ, 80% ಅಷ್ಟು ಜನ ಏನು ಹೇಳ್ತಾರೆ ಅಂದರೆ, ಅವರ ಇಷ್ಟವಾದವರು ಶರೀರವನ್ನು ಬಿಟ್ಟಾಗ ಬಹಳ ನೋವಾಗತ್ತೆ ಅಂತ. ಈ ನೋವನ್ನು ತಡೆದುಕೊಳ್ಳೋದಕ್ಕೆ ಆಗೋದಿಲ್ಲ, ಇದಕ್ಕೆ ನಿವಾರಣೆ ಏನು ಅಮ್ಮ ಅಂತ ಬಹಳ ಜನ ಈ ವಿಷಯವನ್ನು ಕೇಳಿದ್ದಾರೆ. 1994 ಫೆಬ್ರವರಿ ಮಹಾಶಿವರಾತ್ರಿ ಪರ್ವದಿನದವರೆಗೂ ಈ ವಿಷಯದ ಬಗ್ಗೆ ಅಷ್ಟೊಂದು ತಿಳಿದಿರಲಿಲ್ಲ. ಆ ತಿಂಗಳಲ್ಲಿ ಬಂದ ಮಹಾಶಿವರಾತ್ರಿ ಪರ್ವದಿನದಂದು ನಾನು ಒಂದು ವಜ್ರ ಸಂಕಲ್ಪವನ್ನು ಮಾಡಿಕೊಂಡೆ. ಅದು ಏನಂದರೆ, ರಾತ್ರಿ 10 ಗಂಟೆಯಿಂದ ಬೆಳಗಿನ ಜಾವ 5 ಗಂಟೆಯವರೆಗೂ ಏಕಧಾರೆಯಿಂದ ಧ್ಯಾನ ಮಾಡಬೇಕು ಅಂತ, ಭ್ರೂಮಧ್ಯದಲ್ಲಿ ದೃಷ್ಟಿಯನ್ನು ನಿಲ್ಲಿಸಬೇಕು ಅಂತ. ಆ ದಿನ ಏಕೋ ನಾನು ಧ್ಯಾನದಲ್ಲಿ ಕುಳಿತ ತಕ್ಷಣವೇ ಹೆಚ್ಚಾಗಿ ಹಾವುಗಳ ಜ್ಞಾಪಕ ಬರ್ತಾ ಇದೆ. ಆಗ ನಾನು ಅಂದ್ಕೊಂಡೆ, ಯಾವ ದಿನವೂ ಈ ರೀತಿ ಹಾವುಗಳ ಜ್ಞಾಪಕ ಬರಲಿಲ್ಲ, ಈ ದಿನ ಏಕೆ ಇಷ್ಟೊಂದು ಹಾವುಗಳ ಜ್ಞಾಪಕ ಬರ್ತಾ ಇದೆ ಅಂತ. ಹಾಗಾಗಿ ನಾನು 3 ಸಾರಿ ಸಂಕಲ್ಪ ಮಾಡಿಕೊಂಡೆ, ನನಗೇಕೆ ಈ ಹಾವುಗಳ ಜ್ಞಾಪಕ ಬರ್ತಾ ಇದೆ, ಯಾವ ಕಾರಣಕ್ಕೆ ಈಗ ಬರ್ತಾ ಇದೆ ಅಂತ ತಿಳಿಬೇಕು ಅಂತ 3 ಸಾರಿ ಸಂಕಲ್ಪ ಮಾಡಿಕೊಂಡು ಕುಳಿತೆ. ಸುಮಾರು ರಾತ್ರಿ 2 ಗಂಟೆಯ ಸಮಯ ಇರಬಹುದು ಅಂದ್ಕೊಳ್ತೇನೆ. ಒಂದು ದೃಶ್ಯ ಬಹಳ ಸ್ಪಷ್ಟವಾಗಿ ಎದುರಲ್ಲಿ ದೃಶ್ಯವನ್ನು ನೋಡಿದಾಗ ಎಷ್ಟು ಸ್ಪಷ್ಟವಾಗಿ ಕಾಣುತ್ತೋ ಅಷ್ಟು ಸ್ಪಷ್ಟವಾಗಿ ಕಾಣ್ತಾ ಇದೆ.
ನಾನು ಒಂದು ಜನ್ಮದಲ್ಲಿ ಪಶ್ಚಿಮ ಬಂಗಾಳದಲ್ಲಿ ಒಂದು ಬ್ರಾಹ್ಮಣರ ಕುಟುಂಬದಲ್ಲಿ ಜನ್ಮವನ್ನು ತಗೊಂಡಿದ್ದೆ. ಆಗ ನನ್ನ ವಯಸ್ಸು ಸುಮಾರು 30 ವರ್ಷ ಇರಬಹುದು. ನನ್ನ ಹೆಸರು ಶೋಭಾ. ಆ ಜನ್ಮದಲ್ಲಿ ನನಗೆ 3 ಜನ ತಮ್ಮಂದರು. ವಿಚಿತ್ರ ಏನಂದರೆ, ಈ ಜನ್ಮದಲ್ಲಿ ಆ 3 ಜನ ಯಾರು ಅಂತ ನನಗೆ ಗೊತ್ತು. ಆದರೆ ನಾನು ಯಾವತ್ತೂ ಅವರಿಗೆ ಈ ವಿಷಯವನ್ನು ಹೇಳಲಿಲ್ಲ, ಏಕೆಂದರೆ ಅದು ಅವಸರ ಇಲ್ಲ ಆದ್ದರಿಂದ. ಏಕೆಂದರೆ ಆಲ್ರೆಡಿ ಈ ಜನ್ಮದಲ್ಲಿ ಇರುವ ಬಂಧಗಳಿಂದಲೇ ಹೆಚ್ಚು ಗೊಂದಲಗಳು, ಇನ್ನು ಪೂರ್ವಜನ್ಮದ ಬಂಧಗಳ ಸಂಬಂಧವನ್ನು ಹೇಳಿದ್ರೆ ಮತ್ತೆ ಗೊಂದಲಗಳು ಹೆಚ್ಚಾಗತ್ತೆ. ಆ ದಿವಸ ನಮ್ಮ ಗುರುಗಳು ನಮ್ಮ ಮನೆಗೆ ಭಿಕ್ಷೆಗೆ ಬರೋದ್ರಿಂದ ಹೆಚ್ಚು ಉತ್ಸಾಹದಿಂದ ಹಿತ್ತಲಿನಲ್ಲಿ ಇರೋ ಒಂದು ಚಿಕ್ಕ ನೀರು ತುಂಬಿದ ಹಳ್ಳದಲ್ಲಿ ಜಲಪುಷ್ಪಗಳು ಇರ್ತಾಯಿತ್ತು. ಮನೆ ಕೆಲಸ ಮಾಡುವ ಅಮ್ಮನಿಗೆ ಹೇಳಿ ಒಂದು ದೊಡ್ಡ ಜಲಪುಷ್ಪವನ್ನು ತರಿಸಿ ಅದನ್ನು ಸ್ವಚ್ಛಗೊಳಿಸಿ ಹಡಾವಿಡಿಯಾಗಿ ಮನೆಯೊಳಗೆ ಬರ್ತಾ ಇದ್ದೇನೆ. ಆ ಹಡಾವಿಡಿಯಲ್ಲಿ ನಾನು ಹೊಸಲಿನ ಬಳಿ ಇದ್ದ ಹಾವನ್ನು ಗಮನಿಸದೆ ಅದರ ಮೇಲೆ ಕಾಲಿಟ್ಟೆ. ತಕ್ಷಣವೇ ಆ ಹಾವು ನನ್ನನ್ನು ಕಚ್ಚುವುದು ಕೂಡ ಕ್ಷಣಕಾಲದಲ್ಲಿ ನಡೆದು ಹೋಯಿತು. ಆ ಸಮಯದಲ್ಲಿ ಹೆಬ್ಬೆಟ್ಟಿನಿಂದ ಸ್ಮೃತಿ ಹೋಗುವುದು, ಹಾಗೆಯೇ ಶರೀರವೆಲ್ಲ ಸ್ಮೃತಿ ಕಳೆದುಕೊಳ್ಳುವುದು, ತಕ್ಷಣವೇ ಭ್ರೂಮಧ್ಯದಿಂದ ಟಪ್ ಎಂಬ ಶಬ್ದದಿಂದ ಪ್ರಾಣ ಶರೀರವನ್ನು ಬಿಟ್ಟು ಆಚೆಗೆ ಬರುವುದು ಕೂಡ ತುಂಬ ವಿಚಿತ್ರವಾಗಿ ಅನ್ನಿಸ್ತು. ನಾನು ಜಾಗೃತವಾಗೇ ಇದ್ದೇನೆ. ಆ ದೃಶ್ಯ ನಡೆಯುವಾಗ ಬಂದು ನಿಜವಾಗ್ಲೂ ಘಟನೆ ನಡೆಯಬೇಕಾದ್ರೆ ಹೇಗಿರುತ್ತೋ, ನಿಜವಾಗ್ಲೂ ಹಾವು ಕಚ್ಚಿದಾಗ ಹೇಗೆ ವಿಷ ಶರೀರವೆಲ್ಲ ಹರಡುತ್ತೋ ಪ್ರತಿಯೊಂದು ನಾನು ಅನುಭೂತಿ ಪಡೆದೆ. ವಿಚಿತ್ರ ಅಂದರೆ ಪ್ರಾಣವು ಶರೀರದಿಂದ ಹೊರಗಡೆ ಬಂದೊಡನೆ ಎಷ್ಟು ಹಾಯಾಗಿ ಇರುತ್ತೋ ಹೇಳಲಾಗೋದಿಲ್ಲ. ನನಗೆ ಆ ಕ್ಷಣದಲ್ಲಿ ಏನಂತ ಅನ್ನಿಸ್ತು ಅಂದರೆ, ಒಂದು ಪಂಜರದಲ್ಲಿ ಗಿಳಿಯನ್ನು ಬಂಧಿಸಿ ಒಂದು 60-70 ವರ್ಷಗಳ ನಂತರ ಆ ಗಿಣಿಯನ್ನು ಹೊರಗಡೆ ಬಿಟ್ಟಾಗ ಆ ಗಿಳಿಯು ಎಷ್ಟು ಹಾಯಾಗಿ, ಆನಂದವಾಗಿ, ಆಹ್ಲಾದಕರವಾಗಿ ಸ್ವೇಚ್ಛೆಯನ್ನು ಅನುಭವಿಸ್ತಾ ಹೆಗರಿ ಹೊರಟು ಹೋಗುತ್ತೋ ಹಾಗೆ ನನಗೂ ಅಷ್ಟು ಹಾಯಾಗಿತ್ತು. ಆಗ ನನಗೆ ಅನ್ನಿಸ್ತು, ಶರೀರವನ್ನು ಬಿಡುವುದು ಅಂದರೆ ಇಷ್ಟು ಅದ್ಭುತವಾದ ಅನುಭೂತಿನಾ ಅಂತ.
ಆ ಕ್ಷಣ ನಾನು ಅಂದ್ಕೊಳ್ತಾ ಇದ್ದೆ, ಶರೀರವನ್ನು ಬಿಡೋದು ಬಹಳ ನೋವಿನ ಸಂಗತಿ, ತೀವ್ರವಾದ ನೋವನ್ನು ಅನುಭವಿಸ್ಬೇಕೇನೋ ಅಂತ. ಆ ಜ್ಞಾನ ಬಂದ ಮೇಲೆ ಮರುದಿನ ಮುಂಜಾನೆ ನಾನು ನನ್ನ ಬಲಪಾದವನ್ನು ನೋಡಿದಾಗ ಎಲ್ಲಿ ನನಗೆ ಹಾವು ಕಚ್ಚಿತ್ತೋ ಪಾದದ ಬಲಗಡೆ ಒಂದು ಚಿಕ್ಕ ಕಪ್ಪು ಮಚ್ಚೆ ಬಂದಿದೆ. ಇದಕ್ಕಿಂತ ಮುಂಚೆ ಆ ಮಚ್ಚೆ ಇರಲಿಲ್ಲ. ಎಂದಾದರೆ ಈ ಎಕ್ಸ್ಪೀರಿಯನ್ಸ್ ಬಂತೋ ಆ ಕ್ಷಣದಿಂದ ನನಗೆ ಆ ಮಚ್ಚೆ ಬಂದಿದೆ. ಹಾಗಾಗಿ ನಮಗೆ ಇಷ್ಟವಾದವರು ಶರೀರವನ್ನು ಬಿಟ್ಟು ಅಷ್ಟು ಹಾಯಾಗಿ ಸ್ವೇಚ್ಛೆಯಾಗಿ ಅವರು ಹೋಗ್ತಾ ಇದ್ದರೆ ನಾವು ಅವರು ಆ ಶರೀರದಲ್ಲೇ ಇರಬೇಕು. ಮತ್ತು ಸ್ವಲ್ಪ ಜನ ಇನ್ನು ಅವರ ಅಜ್ಜ ಅಜ್ಜಿಯರಾಗಲಿ ತಂದೆ ತಾಯಿಯರಾಗಲಿ 60-70 ವರ್ಷ ವಯಸ್ಸಿನವರಾಗಿದ್ದರೂ ಶರೀರವನ್ನು ಬಿಟ್ಟಾಗ ತೀವ್ರವಾದ ನೋವಿಗೆ ಗುರಿಯಾಗ್ತಾ ಇರ್ತಾರೆ. ಈ ಜ್ಞಾನ ಬಂದ ಮೇಲೆ ಅವರು ಇನ್ನೊಂದು ಹೊಸ ಶರೀರವನ್ನು ತಗೊಂಡು ಆಹ್ಲಾದವಾಗಿ ಹಾಯಾಗಿ ಇರಬೇಕು ಅಂತ ಆಶಿಸ್ತೀವೋ ಇಲ್ವೋ? ಹಾಗಾಗಿ ಪ್ರತಿಯೊಬ್ಬ ಸುಷುಮ್ನಾ ಕ್ರಿಯಾಯೋಗಿ ಈ ಜ್ಞಾನವನ್ನು ತಪ್ಪದೇ ತಂದ್ಕೊಳ್ಬೇಕು. ಎಷ್ಟು Gracefull ಆಗಿ ಈ ಭೂಮಿ ಮೇಲೆ ಈ ಶರೀರವನ್ನು ತಂದ್ಕೊಂಡಿದ್ವೋ ಅಷ್ಟೇ Gracefull ಆಗಿ ಈ ಶರೀರವನ್ನು ಬಿಟ್ಟು ಹಾಯಾಗಿ ಮೇಲಿನ ಲೋಕಕ್ಕೆ ಹೋಗಬೇಕು. ಓಂ ಸುಷುಮ್ನ.